Guarantee guarantee guarantee, ಇದು guarantee news. ನಾನು ಧನುಶ್ರೀ. ಚಿತ್ರ ಪ್ರೇಮಿಗಳಿಗೆ ಪುಟ್ಟಿ ಅಂತ ಹೇಳಿದ ತಕ್ಷಣ saptasagaradaacheyello ಸಿನಿಮಾ ನೆನಪಾಗುತ್ತೆ. ಎಸ್, ಪುಟ್ಟಿಯಾಗಿ ಮಿಂಚಿದ ರುಕ್ಮಿಣಿ ವಸಂತ್ ಅಪ್ಪಟ ಕನ್ನಡತಿ. 2007ರಲ್ಲಿ ಉರಿಯಲ್ಲಿ ನಡೆದ ಇಂಡಿಯಾ ಪಾಕಿಸ್ತಾನ ಕದನದಲ್ಲಿ ಇಹಲೋಕ ತ್ಯಜಿಸಿದ ಅಶೋಕ ಚಕ್ರ ಗೌರವಕ್ಕೆ ಪಾತ್ರರಾಗಿದ್ದ ಕ್ಯಾಪ್ಟನ್ ವಸಂತ ವೇಣುಗೋಪಾಲ್ ಅವರ ಪುತ್ರಿ ಈಕೆ. ಆರ್ಮಿ ಸ್ಕೂಲಲ್ಲಿ ವ್ಯಾಸಂಗ ಮಾಡಿ ಲಂಡನ್ನಲ್ಲಿ ಆಕ್ಟಿಂಗ್ ಕಲಿತು ಬಂದ ರುಕ್ಮಿಣಿ ವಸಂತ್ 2019ರಲ್ಲಿ ಬೀರ್ಬಲ್ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ರು. ಅದಾದ ಬಳಿಕ saptasagaradaacheyello ಭಾಗ 1, ಭಾಗ 2, ಬಾನದಾರಿಯಲ್ಲಿ, ಬಘೀರ, ಭೈರತಿ ರಣಗಲ್ ಹೀಗೆ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ರು. ಈಕೆಯ ಅಂದ ಚಂದ, ವಿನಯ ವಿಧೇಯ, ನಟನಾ ಕೌಶಲ್ಯಗಳನ್ನ ಕಂಡಂತಹ ಪರಭಾಷಿಗರು ಬಹುಬೇಗ ರುಕ್ಮಿಣಿಗೆ ರೆಡ್ ಕಾರ್ಪೆಟ್ ಹಾಸಿದ್ರು. ಅಪ್ ಸ್ಟಾರ್ಟ್ ಅನ್ನೋ ಹಿಂದಿ ಸಿನಿಮಾದಲ್ಲಿ ನಟಿಸಿದ ರುಕ್ಮಿಣಿಗೆ ಪಕ್ಕದ ಟಾಲಿವುಡ್ ಕೂಡ ಕರೆದು ಅವಕಾಶ ನೀಡಿತು. ಆಗ ಆಗಿದ್ದೇ ಅಪ್ಪುಡೋ ಇಪ್ಪುಡೋ ಎಪ್ಪುಡೋ ಸಿನಿಮಾ. ಸದ್ಯ 2 ತಮಿಳು ಸಿನಿಮಾ ಹಾಗೂ ಮತ್ತೊಂದು ತೆಲುಗು ಸಿನಿಮಾದಲ್ಲಿ ಬ್ಯುಸಿ ಆಗಿರೋ ಈ ಚೆಲುವೆ ಕನ್ನಡದ ಕಾಂತಾರ 1 ನಲ್ಲೂ ಕೂಡ ನಾಯಕ ನಟಿಯಾಗಿ ಅಭಿನಯ ಮಾಡ್ತಿದ್ದಾರೆ. AR Murugadoss ನಿರ್ದೇಶನದ ಮದರಾಸಿ ಅನ್ನೋ ಶಿವಕಾರ್ತಿಕೇಯನ್ ಸಿನಿಮಾದಲ್ಲೂ ಕೂಡ ನಟಿಸ್ತಿರೋ Rukmini Vasanth most versatile actor. Vijaysethupathi ನಟನೆಯ ಏಸ್ ಚಿತ್ರದಲ್ಲಿ ಎಲ್ಲರ ಗಮನ ಸೆಳೆದಿದ್ದಾರೆ. ಸದ್ಯ ಏಸ್ ಚಿತ್ರದ ಒಂದು ಸಾಂಗ್ ರಿಲೀಸ್ ಆಗಿದ್ದು, ಆ ಲವ್ ಡ್ಯುಯೆಟ್ ಸಾಂಗ್ ನೋಡಿ ಇಡೀ ಕಾಲಿವುಡ್ ಫಿದಾ ಆಗಿದೆ. ರೊಮ್ಯಾಂಟಿಕ್ ಕ್ರೈಮ್ ಜಾನರ್ ಸಿನಿಮಾ ಇದಾಗಿದ್ದು, ಸೇತುಪತಿ ರುಕ್ಮಿಣಿ ಕೆಮಿಸ್ಟ್ರಿ ಮಸ್ತ್ ಮ್ಯಾಚ್ ಆಗಿದೆ. ಆರ್ಮುಗ ಕುಮಾರ್ ನಿರ್ದೇಶನದ ಏಸ್ ಮೂವಿ ಸದ್ಯದಲ್ಲೇ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೆ. ಇನ್ನು ಪ್ರಶಾಂತ್ ನೀಲ್ ನಿರ್ದೇಶನದ ಜೂನಿಯರ್ NTR ನಟನೆಯ 31ನೇ ಸಿನಿಮಾಗೂ ನಮ್ಮ ಕನ್ನಡದ ರುಕ್ಕಮ್ಮನೇ ಹೀರೋಯಿನ್. ಅಲ್ಲಿಗೆ ಈಕೆ ಸದ್ಯದಲ್ಲೇ ಪ್ಯಾನ್ ಇಂಡಿಯಾ ಸ್ಟಾರ್ ನಟಿಯಾಗಿ ಭಾರತೀಯ ಚಿತ್ರರಂಗವನ್ನ ಆಳುವ ದಿನಗಳು ಕೂಡ ಬಹಳ ದೂರ ಉಳಿದಿಲ್ಲ. ಅದೇನೇ ಇರಲಿ, ನಮ್ಮ ಬೆಂಗಳೂರಿನ ಹುಡುಗಿ ಹೀಗೆ ಕನ್ನಡದ ಜೊತೆಗೆ ತೆಲುಗು, ತಮಿಳು ಹಾಗೂ ಹಿಂದಿಯಲ್ಲಿ ಡಿಮ್ಯಾಂಡ್ ಹೆಚ್ಚಿಸಿಕೊಂಡಿರೋದು ಖುಷಿಯ ವಿಚಾರ. ರುಕ್ಮಿಣಿ ವಸಂತ್ ಸದ್ಯ ನಟಿಸ್ತಿರೋ ಎಲ್ಲಾ ಸಿನಿಮಾಗಳು ದೊಡ್ಡ ಹಿಟ್ ಆಗ್ಲಿ, ಮತ್ತಷ್ಟು ಮಗದಷ್ಟು ಕತೆಗಳು ಈಕೆಯ ಮನೆ ಬಾಗಿಲಿಗೆ ಬರುವಂತಾಗ್ಲಿ ಅಂತ ಹಾರೈಸೋಣ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.